ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್. ಇದು ಗೋವಾದ ಮೂರನೇ ದಿವಸದ ವಿಡಿಯೋ. ಅಂದರೆ ನಾವು ರಿಟರ್ನ್ ಆಗೋ ದಿವಸ ಮಾಡಿರುವಂಥ ವಿಡಿಯೋ. ಲಾಸ್ಟ್ ಡೇ ಆಗಿರೋದ್ರಿಂದ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋಣ ಅಂಥೇಳಿ ಬೆಳಗ್ಗೆನೆ ನಾವಿಲ್ಲಿ ಹೊರಟಿದ್ದೀವಿ. ನಮ್ಮ ಜೊತೆಗೆ ನಮ್ಮ ರಿಲೇಟಿವ್ ಆಂಟಿ ಕೂಡ ಬಂದಿದ್ದಾರೆ. ಮನೆಗೆ ಸ್ವಲ್ಪ ಥಿಂಗ್ಸ್ ಎಲ್ಲ ತಗೋಬೇಕಾಗಿತ್ತು, ಅಂತಂದರೆ ಸ್ವಲ್ಪ ಸ್ಟ್ಯಾಚುಸ್ ಎಲ್ಲ ತಗೋಬೇಕಾಗಿತ್ತು. ಮತ್ತು ಗೋವಾದಲ್ಲಿ ಸ್ವಲ್ಪ ಚೆನ್ನಾಗಿ ಸಿಗುತ್ತೆ ವೆರೈಟಿ ಸ್ಟ್ಯಾಚುಸು ಅಂಥೇಳಿ ನಾವೀಗ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಹೋಗೋಕ್ಕೂ ಮುಂಚೆ ಇನ್ನೊಬ್ಬರು ಕೂಡ ಜಾಯ್ನ್ ಆದರು, ಅವರ ಫ್ರೆಂಡ್ ಅಂತೆ. ಅವರು ಕೂಡ ನ್ಯೂಜಿಲೆಂಡಲ್ಲಿರೋದು. ಅವರು ಕೂಡ ಈಗ ರಜೆಗೆ ಗೋವಾಕ್ಕೆ ಬಂದಿದ್ದರು. ಹಾಗಾಗಿ ಅವರು ಕೂಡ ನಮ್ಮ ಜೊತೆಯಲ್ಲೇ ಬಂದಿದ್ದರು. ಬೆಳಗ್ಗೆ ಟಿಫನ್ ಮುಗಿಸ್ಕೊಂಡು ಈಗ ನಾವಿಲ್ಲಿ ಲೈಟ್ ಹೌಸ್ ಅಂತೇಳಿ ಒಂದು ಸ್ಟ್ಯಾಚೂಸ್ ಎಲ್ಲ ಸಿಗುತ್ತಲ್ವ, ಫೋಟೋಸ್ ಎಲ್ಲ, ಆ ಒಂದು ಶಾಪಿಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಗೋವಾದಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಏನೋ ಒಂದು ರೀತಿಲಿ ಯಾವುದೋ ಬೇರೆ ದೇಶಕ್ಕೆ ಬಂದಂಥ ಒಂದು ಫೀಲನ್ನು ಕೊಡುತ್ತೆ. ಯಾಕೆ ಅಂತಂದರೆ ಅತಿ ಹೆಚ್ಚಾಗಿ ಬಿಳಿ ಬಣ್ಣವನ್ನು ಹಾಕಿರ್ತಾರೆ ಪೇಂಟಿಂಗು. ಹಾಗಾಗಿ ನೋಡಿ, ಇದೇ ಲೈಟ್ ಹೌಸ್ ಅಂಥೇಳಿ ದೇವರ ಸ್ಟ್ಯಾಚು ಸಿಗುವಂಥ ಒಂದು ಅಂಗಡಿ. ಇಲ್ಲಿಗೆ ಬಂದಿದ್ದೀವಿ ನಾವು. ವೆರೈಟಿ ಆಫ್ ತುಂಬಾ ಸ್ಟ್ಯಾಚುಸ್ ಇತ್ತು.
ಫೈನಲ್ಲಿ ಸುಮಾರು ಎಲ್ಲ ನೋಡಾದಮೇಲೆ ನಮಗೆ ಇಷ್ಟವಾದಂಥ ಒಂದು ಸ್ಟ್ಯಾಚುವನ್ನು ನಾವು ಮನೆಗೆ ತಗೊಂಡ್ವಿ. ಅಂದರೆ ನಮ್ಮ ಮನೇಲಿ ಈಗ ಹೊಸದಾಗಿ ಆಲ್ಟ್ರ್ ರೆಡಿ ಮಾಡಿರೋದ್ರಿಂದ ಗೋಡೆಗೆ ಹಾಕುವಂಥದ್ದು ಬೇಕಾಗಿತ್ತು. ನನ್ನ ಮಗ ಸೆಲೆಕ್ಷನ್ ಮಾಡಿ ತಗೊಂಡ, ತುಂಬಾ ಚೆನ್ನಾಗಿದೆ. ಅದನ್ನು ಕೂಡ ನಾನು ಫೋಟೋ ತಮ್ಲೈನಲ್ಲಿ ಏನು ನೋಡ್ತಾ ಇದ್ದೀರಾ ಅದೇ ಒಂದು ಆಲ್ಟ್ರಲ್ಲಿ ಹಾಕಿರುವಂಥ ಜೀಸಸ್ ಸ್ಟ್ಯಾಚುವನ್ನು ತಗೊಂಡಿದ್ದು. ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು ನಮಗಂತೂ. ಅದ್ರ ಜೊತೆಗೆ ಒಂದು ಸೆಂಟ್ ಫ್ರಾನ್ಸಿಸ್ ಝೇವಿಯರ್ ಅವರ ಒಂದು ಸ್ಟ್ಯಾಚುವನ್ನು ಕೂಡ ತಗೊಂಡ, ಅದನ್ನು ಅಂಗಡಿಯಲ್ಲಿ ಇಡೋದಕ್ಕೆ ಅಂತೇಳಿ. ತುಂಬಾ ವೆರೈಟಿ ಆಫ್ ಕ್ಯಾಂಡಲ್ಸ್ ಆಗಿರ್ಬೋದು, ಸ್ಟ್ಯಾಚುಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಎಷ್ಟೊತ್ತು ನೋಡ್ತಾಯಿದ್ರು ನೋಡ್ತಾನೆ ಇರಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು ಇಲ್ಲಿ ಒಂದು ಸ್ಟ್ಯಾಚುಗಳು.
Hickory dickory dock, the mouse ran up the clock. The clock struck one, the mouse ran down. Hickory dickory dock, tick tock, tick tock. Hickory dickory dock, the bird looked at the clock. The clock struck two, away she flew. Hickory dickory dock, tick tock, tick tock. Hickory dickory dock, the dog barked at the clock. The clock struck three, fiddly dee. Hickory dickory dock, tick tock, tick tock.
Hi friends, ನೋಡಿ ನಾವು ಇಲ್ಲಿ ರಿಟರ್ನ್ ಹೋಗ್ತಾ ಇದ್ದೀವಿ ಅಂತೇಳಿ ಮನೆಯಲ್ಲೇ ಕೇಕನ್ನು ಪ್ರಿಪೇರ್ ಮಾಡಿದ್ದಾರೆ. ಟೇಸ್ಟ್ ಅಂತೂ ಮಸ್ತಾಗಿತ್ತು ನೋಡಿ, ಇದು ನಾವೆಲ್ಲ ಟೇಸ್ಟ್ ಮಾಡಿದ್ದೀವಿ. ಇದನ್ನ ಮನೆಗೆ ತೊಗೊಂಡೋಗಿ ಬೆಂಗಳೂರಿಗೆ ಅಂತೇಳಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಇದು ಲೈಟಿಂಗ್ಸು ಅವರು ಲಂಡನ್ಗೆ ಹೋದಾಗ ತೊಗೊಂಡು ಬಂದಿದ್ರಂತೆ, ಅದನ್ನು ಕೂಡ ಕೊಟ್ಟಿದ್ದಾರೆ ನಮಗೆ ಎರಡು, ದೇವ್ರ ಹತ್ರ ಇಡಿ ಅಂತ ಹೇಳ್ಬಿಟ್ಟು. ಆಮೇಲೆ ಇದು ಗೋವಾ ಸ್ಪೆಷಲ್ ತಿಂಡಿ, ಇದಕ್ಕೆ ಏನಂತ ಹೇಳ್ತಾರೆ ಆಂಟಿ ಕರೀಲಿ. ಆಮೇಲೆ ನಾವು ಮಂಗಳೂರು ಇಡ್ಲಿ ಮಾಡ್ತೀವಲ್ವ, ಸಾಫ್ಟ್ ಇಡ್ಲಿ, ಅದೇ ಥರದ್ರಲ್ಲೇ ಇದು ಸ್ವೀಟ್ ಇಡ್ಲಿ, ಒಂಥರ ಫುಲ್ ಸ್ವೀಟ್ ಸ್ವೀಟ್ ಆಗಿರುತ್ತೆ, ಚೆನ್ನಾಗಿದೆ. ಒಂಥರ ಟೇಸ್ಟ್ ಹೆಂಗಿದೆ ಗೊತ್ತಾ, ರವೆ ಇಡ್ಲಿ ಮಾಡ್ತೀವಲ್ವ ಅದರಲ್ಲಿ ಸಾಫ್ಟಾಗಿ ಸ್ವೀಟಾಗಿ ತುಂಬಾ ಚೆನ್ನಾಗಿದೆ ಇದು. ಇದು ಗೋವಾ ಸ್ಪೆಷಲ್ ತಿಂಡಿ, ಗೋವಾ ಸ್ಪೆಷಲ್ ಕೇಕು. ಇಸ್ಕಾ ನಾಮ್ ಕ್ಯಾ ಆಂಟಿ?
Pancake.
ಹಾಂ,
Pancake. हम लोग अलग अलग
इसका ಇದು ಹೆಂಗಿದೆ ಗೊತ್ತಾ ಫ್ರೆಂಡ್ಸ್ ತಿನ್ನೋಕ್ಕೆ? ಕಡುಬು ಎಲ್ಲ ಮಾಡ್ತೀವಲ್ವ ನಾವು, ಕಾಯಿ ಮತ್ತು ಎಳ್ಳು ಅದೆಲ್ಲ ಹಾಕ್ಕೊಂಡು ಆ ಥರ. ಅದರಲ್ಲಿ ಇದು ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇದು ಮಾಡ್ಬೇಕಾದ್ರೆ ಮಲಗಿಬಿಟ್ಟಿದ್ದೆ ನಾನು ಸಾಯಂಕಾಲ. ಟೇಸ್ಟ್ ಅಂತೂ ಸೂಪರಾಗಿದೆ. ಹ್ಞೂ ಎಳ್ಳು ಬೆಲ್ಲ ಎಲ್ಲ ಹಾಕಿ ಮಾಡಿದ್ದಾರೆ, ಚೆನ್ನಾಗಿದೆ. ಆಮೇಲೆ ಇನ್ನೇನು ಕೊಟ್ಟರು, ಸ್ಟ್ಯಾಚು ತೊಗೊಂಡ್ವಿ, ದೇವ್ರದ್ದು ಸ್ಟ್ಯಾಚು. ಆಮೇಲೆ ಇದು ಏನೋ ಕೊಟ್ಟಿದ್ದಾರೆ, ತಿಂಡಿ, ಮಾವಿನ ಹಣ್ಣು ಕೊಟ್ಟಿದ್ದಾರೆ.
ಮಾವಿನ ಗೋವಾ ಸ್ಪೆಷಲ್, ಗೋವಾ ಸ್ಪೆಷಲ್
ಗೊತ್ತಾ? ಹ್ಞೂ Goa special mango
Goa special Goa.
artificial ಹಿಂಗಲ್ಲಿ. ಈಗ ಹತ್ತು ಗಂಟೆಗೆ ಫ್ಲೈಟು, ಹೊರಡಬೇಕು ರೆಡಿಯಾಗಿ. ನೋಡಿ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ aunty. Which flavour cake aunty? Flavour ಓ ಸ್ಕಫ್ ವೆನಿಲಾ. ಸಂಜೆ ಈಗ ಟೈಮ್ ಎಷ್ಟು ಗೊತ್ತಾ? ಸುಮಾರು ಏಳುವರೆ ಆಗಿದೆ. ಬಿಸ್ ಒಂಥರ ಸೆಕೆ ಸೆಕೆ ಒಂಥರ ಫುಲ್ ಮೈಯೆಲ್ಲ ಅಂಟ್ತಾ ಇದೆ. ಇಲ್ಲಿ ಗೋವಾಗೆಲ್ಲ ಈ ಟೈಮಲ್ಲಿ ಬರಬಾರ್ದಂತೆ, ಅಂದರೆ ತುಂಬಾ ಸೆಕೆ ಇರುತ್ತೆ. ಬಂದರೆ December, November, December, January, February okay, ಒಳ್ಳೆ ವೆದರು. ಈ ಟೈಮಲ್ಲಿ ಅಂತಂದರೆ ಸ್ವಲ್ಪ ಬಿಸಿ ಜಾಸ್ತಿ, ಅಂದರೆ ಸೆಕೆ ಜಾಸ್ತಿ ಇರುತ್ತೆ. ಇಲ್ಲಿ ತುಂಬಾ ಒಂಥರ ಮನೆ ಪ್ರಶಾಂತವಾಗಿ ಚೆನ್ನಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಕ್ರಾಸು. ಮನೆಯಲ್ಲಿ ಸುಮಾರು ಒಂದು ಮೂರು ನಾಲ್ಕು ನಾಯಿ ಸಾಕಿದ್ದಾರೆ. ಇಲ್ಲಿ ನೋಡಿ
ಒಳಗೋಗಿ ಅಲ್ಲಿದೆ ನಾಯಿ.
ಅಲ್ಲೊಂದು ಮಲಗಿದೆ. ಆಮೇಲೆ ನೋಡಿ ಇದು ಆಲ್ಟ್ರ್ ಬಂದು ಸುಮಾರು ತುಂಬ ಹಳೇ, ಎಷ್ಟೋ ವರ್ಷದ ಆಲ್ಟ್ರ್ ಅಂತೆ ಇದು. ಸೂಪರ್ ಆಗಿದೆ ಅಲ್ಲ. ಫಾತಿಮಾದವ್ರದ್ದು ಸ್ಟ್ಯಾಚು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವ್ರ ಮನೆ ಪಕ್ಕದಲ್ಲೇನೆ ಚರ್ಚು ಕಾಣಿಸ್ತಾ ಇದೆಯಾ ನೋಡಿ. ಇಲ್ಲೊಂದು ನಾಯಿ ಸಾಕಿದ್ದಾರೆ ನೋಡಿ, ಇಲ್ಲೇ ಇದೆ ಚರ್ಚು ನೋಡಿ. ಮನೆ ಪಕ್ಕದಲ್ಲೇನೆ ಚರ್ಚು ತೋರಿಸ್ತೀನಿ ರೀ. ಕಾಣಿಸ್ತಾ ಇದೆಯಾ ನೋಡಿ? ಅವ್ರ ಮನೆ ಪಕ್ಕದಲ್ಲೇನೆ ಎಷ್ಟು ದೊಡ್ಡ ಚರ್ಚ್ ಇದೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಇವ್ರ ಮನೆಯಿಂದ ಆ ಪಕ್ಕದ ಬಿಲ್ಡಿಂಗೇ ಚರ್ಚ್ ನೋಡಿ. ಅವ್ರ ಚರ್ಚ್ ಪಕ್ಕದಲ್ಲೇನೆ ಅವ್ರದ್ದು ಮನೆ ನೋಡಿ. ಇದೇ ಆಂಟಿ ಮನೆ.
ಇನ್ನು ಕರೆಕ್ಟಾಗಿ ಒಂದು ಟೂ ಅವರ್ಸ್ ಇರ್ತೀವಷ್ಟೇ. ಸೆಕೆ ಅನ್ನೋದೊಂದು ಬಿಟ್ಟರೆ ಮನೆ ಮಾತ್ರ ಸೂಪರ್. ಹಂಗೆ ನಮ್ಮನ್ನು ನೋಡ್ಕೊಂಡಿದ್ದು ಅಷ್ಟೇ ಸೂಪರಾಗಿ, ಅಂದರೆ ತುಂಬಾ ಫ್ರೆಂಡ್ಲಿಯಾಗಿ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಆಂಟಿಗೆ ಎಷ್ಟು thanks ಹೇಳಿದ್ರು ಸಹ ಸಾಲದು. ಆಮೇಲೆ ಪ್ರತಿ ಗುರುವಾರ ನಿನ್ನೆ ಮನೆಗೆ ಧೂಪ ಹಾಕ್ತಾರೆ, ಅಂದರೆ ಇನ್ಫೆಂಟ್ ಜೀಸಸ್ನ ಬಿಲೀವ್ ಮಾಡ್ತಾರಲ್ವ ಅವರು, ಪ್ರತಿ ಸಂಜೆ ಗುರುವಾರ ಸಂಜೆ ಧೂಪ ಹಾಕ್ತಾರೆ ನೋಡಿ. ಇಲ್ಲದೆ ನೆನ್ನೆ ವಿಡಿಯೋ ಮಾಡಬೇಕಾಗಿತ್ತು, ಯಾರೋ ಬಂದಿದ್ರು, ಹಾಗಾಗಿ ಅವ್ರ ಹತ್ರ ಮಾತಾಡಿಕೊಂಡು ಮಾಡೋಕ್ಕಾಗಲಿಲ್ಲ. ಇಲ್ಲೂ ಒಬ್ರು ಇದ್ದಾರೆ ನೋಡಿ, ಅಮ್ಮ ಎಲ್ಲೋಗಿದ್ರಿ ಇವರು? ಉಸ್ಕಾ ನಾಮ್ ಕ್ಯಾ ಹೈ ಆಂಟಿ?
उसका चीची।
ಚೀಚಿ ಚೀಚಿ.
ನಮಗೆ ರಿಟರ್ನ್ ಫ್ಲೈಟ್ ಇದ್ದಿದ್ದು ನೈಟ್ ಹತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ. ನಾವು ಒಂದು ಎಂಟೂವರೆ ಅಷ್ಟೊತ್ತಿಗೆಲ್ಲ ನಾವಿಲ್ಲಿ ಏರ್ಪೋರ್ಟ್ಗೆ ರೀಚ್ ಆದ್ವಿ. ಏರ್ಪೋರ್ಟ್ ಹತ್ರನೇ ಮನೆ ಇರೋದು ಕೂಡ ಏನು ಜಾಸ್ತಿ ದೂರ ಇರಲಿಲ್ಲ. ಆದರೂ ಕೂಡ ಈ ಒಂದು ಟೆರರ್ ಅಟ್ಯಾಕ್ ಅದೆಲ್ಲ ಆಗಿರೋದ್ರಿಂದ ಸ್ವಲ್ಪ ಚೆಕ್ಕಿಂಗ್ ಎಲ್ಲ ಜಾಸ್ತಿನೇ ಇರುತ್ತೆ ಅಂತೀವಿ. ನಾವು ಒಂದು ಎರಡು ಅವರ್ ಮುಂಚೆನೇ ನಾವಿಲ್ಲಿ ಬಂದಿದ್ದೀವಿ. ಸ್ಟಾರ್ಟಿಂಗ್ಗೆ ಒಂದು ಶಾಕ್ ಆಗಿತ್ತು ನಮಗೆ. ಏನಪ್ಪ ಅಂತಂದರೆ, ನಂದು ನನ್ನ ಮಗಂದು ಆಧಾರ್ ಕಾರ್ಡ್ ನೋಡಿ ನೋಡಿದ ತಕ್ಷಣ ಓಕೆ ಅಂತಂದರು. ನಮ್ಮ ಮನೆಯವ್ರದ್ದು ಆಧಾರ್ ಕಾರ್ಡ್ ನೋಡಿ ಸ್ವಲ್ಪ ತುಂಬಾ ಯೋಚನೆ ಮಾಡ್ತಾಯಿದ್ರು ಅಲ್ಲಿರೋವಂಥ ಸೆಕ್ಯೂರಿಟಿ ಗಾರ್ಡು. ಯಾಕೆ ಅಂತಂದರೆ ಅವ್ರದ್ದು ಆಧಾರ್ ಕಾರ್ಡಲ್ಲಿ ತುಂಬಾ ಅಂದರೆ ಯಂಗ್ ಏಜಲ್ಲಿ ಇರೋವಂಥ ಫೋಟೋ ಇದೆ. ಅಂದರೆ ಒಂದು ಇಪ್ಪತ್ತೆಂಟು ಮೂವತ್ತು ವರ್ಷ ಇದ್ದಾಗ ತೆಗೆದಿರುವಂಥ ಫೋಟೋ. ಹಾಗಾಗಿ ಅವ್ರಿಗೆ ಅದು ಗುರುತೇ ಸಿಗ್ತಿರ್ಲಿಲ್ಲ.
ಅದು ಹೆಂಗಾಗಿತ್ತಲ್ಲ ಫೋಟೋ, ಅದಕ್ಕೆ.
ಇವರೇನಾ ಅದು, ಇವರೇನಾ ಅದು ಅಂತ ಎರಡೆರಡು ಸತಿ ವಿಚಾರಿಸ್ತಾ ಇದ್ರು.
ಹಾ.
ಫೋಟೋ ಆದಷ್ಟು ಬೇಗ ಚೇಂಜ್ ಮಾಡಿ ನೀವು, ಇದು ತುಂಬಾ ಯಂಗ್ ಏಜಲ್ಲಿ ಇರುವಂಥ ತೆಗೆದಿರುವಂಥ ಫೋಟೋಸು ಅಂತೇಳಿ ಹೇಳ್ತಾ ಇದ್ರು ಅವರು. ಅದಾದಮೇಲೆ ಬೋರ್ಡಿಂಗ್ ಪಾಸ್ ಮಾಡಿಸ್ಕೊಂಡು ನಾವೀಗ ಫ್ಲೈಟ್ ಒಳಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ನಾವು ಬೆಂಗಳೂರಿಂದ ಗೋವಾಗೆ ಹೋಗ್ಬೇಕಾದ್ರೆ ಇಂಡಿಗೋ ಫ್ಲೈಟಲ್ಲಿ ಹೋಗಿದ್ದಿದ್ದು. ರಿಟರ್ನ್ ಬರುವಾಗ ನಮಗೆ ಅಲಯನ್ಸ್ ಅಂತೇಳಿ ಒಂದು ಫ್ಲೈಟನ್ನು ಬುಕ್ ಮಾಡ್ಕೊಂಡಿದ್ದೆ ನನ್ನ ಮಗ. ಆದರೆ ನಿಜ ಹೇಳ್ತೀನಿ, ಬಿ ಎಮ್ ಟಿ ಸಿ ಬಸ್ಗಿಂತ ವರ್ಸ್ಟ್ ಆಗಿತ್ತು ಅಲಯನ್ಸ್ ಅನ್ನೋ ಒಂದು ಕಂಪನಿಯ ಫ್ಲೈಟಿನ ಜರ್ನಿ. ಯಾಕೆ ಅಂತ ಹೇಳ್ತೀನಿ ಅಂದರೆ, ಸೀಟು ಕೂಡ ತುಂಬಾ ಇಕ್ಕಟ್ಟಾಗಿತ್ತು. ಅದ್ರ ಜೊತೆಗೆ ಏನೋ ಒಂದು ರೀತಿ ಅನ್ಕಂಫರ್ಟಬಲ್ ಆಗಿತ್ತು. ನೋಡಿ, ಈಗ ಹನ್ನೊಂದು ಗಂಟೆ ಹತ್ತು ನಿಮಿಷ ಆಗಿತ್ತು ನಾವು ಫ್ಲೈಟಲ್ಲಿ ಜರ್ನಿ ಸ್ಟಾರ್ಟ್ ಮಾಡಬೇಕಾದ್ರೆ. ಜೊತೆಗೆ ಮಳೆ ಕೂಡ ಇದ್ದಿದ್ರಿಂದ, ಮಳೆ ಮತ್ತು ಮೋಡ ಇದ್ದಿದ್ರಿಂದ ಹನ್ನೊಂದು ಗಂಟೆ ಹತ್ತು ನಿಮಿಷಕ್ಕೆ ನಮ್ಮ ಫ್ಲೈಟ್ ಜರ್ನಿ ಸ್ಟಾರ್ಟ್ ಆಗಿದ್ದು. ಸುಮಾರು ಎರಡೂವರೆ ಗಂಟೆ ತಗೊಂಡಿದೆ ಗೋವಾದಿಂದ ಮಂಗಳೂರು ಬಂದು ತಲುಪುವಷ್ಟೊತ್ತಿಗೆ. ನಾವು ಫಸ್ಟಿಗೆ ಬೆಂಗಳೂರಿಂದ ಮ ಗೋವಾಗೆ ಹೋಗ್ಬೇಕಾದ್ರೆ ಜಸ್ಟು ಫಿಫ್ಟಿ ಫೈವ್ ಮಿನಿಟ್ಸಲ್ಲಿ ನಾವು ರೀಚ್ ಆಗಿದ್ವಿ ಬೆಂಗಳೂರಿಂದ ಗೋವಾಕ್ಕೆ. ಆದರೆ ರಿಟರ್ನ್ ಬರಬೇಕಾದ್ರೆ ಎರಡು ಗಂಟೆಗೂ ಮೇಲೆ ತಗೊಂಡಿದ್ದೆ. ನೋಡಿ, ಹನ್ನೊಂದು ಗಂಟೆ ಹತ್ತು ನಿಮಿಷಕ್ಕೆ ಅನಿಸುತ್ತೆ ನಾವು ಫ್ಲೈಟ್ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಹನ್ನೆರಡು ನಲವತ್ತ ಒಂದಾಯಿತು, ಇನ್ನೂ ಕೂಡ ನಮಗೆ ಫ್ಲೈಟ್ ಲ್ಯಾಂಡ್ ಆಗಿರಲಿಲ್ಲ. ಯಾಕೆಂದರೆ ಮಳೆ ಇರೋದ್ರಿಂದ ತುಂಬಾ ಅಲ್ಲೇ ಸುತ್ತಾ ಇತ್ತು ಫ್ಲೈಟು. ಒಂದು ರೀತಿಲಿ ಭಯ ಕೂಡ ಆಗ್ತಾಯಿತ್ತು. ಯಾಕೆ ಅಂತಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಎಲ್ಲ ಕಡೆ ಟೆರರ್ ಅಟ್ಯಾಕ್ ಅಂತೆ, ಅದು ಇದು ಅಂತ ಏನಾರು ಹೇಳ್ತಾರಲ್ವ, ಅದರಿಂದ ಒಂದು ಸ್ವಲ್ಪ ಭಯನೂ ಆಗ್ತಾಯಿತ್ತು. ಹಂಗೂ ಹಿಂಗೂ ಕೊನೆಗೂ ಬೆಂಗಳೂರು ಏರ್ಪೋರ್ಟ್ಗೆ ನಮ್ಮ ಫ್ಲೈಟ್ ಬಂದು ತಲುಪಿತು. ಸಮಾಧಾನ ಆಯಿತು. ನಿಜ ಹೇಳ್ತೀನಿ, ಫ್ಲೈಟ್ ಜರ್ನಿ ಫಸ್ಟ್ ಟೈಮ್ ಮಾಡಿದ್ದಕ್ಕೂ ಅದಕ್ಕೂ ಒಂದು ರೀತಿಲಿ ಬಂದು ತಲುಪ ಅಂದರೆ ಲ್ಯಾಂಡ್ ಆಗೋ ತನಕನೂ ಭಯ ಭಯ ಆಗ್ತಿರುತ್ತೆ ಮನಸ್ಸಲ್ಲಿ. ಅಂತಂದರೆ ಫ್ಲೈಟ್ ಜರ್ನಿ ಮಾಡಬೇಕು ಅಂತಂದಾಗ ದಯವಿಟ್ಟು ಯಾರು ಅಲಯನ್ಸ್ ಅನ್ನೋ ಕಂಪನಿಯ ಫ್ಲೈಟನ್ನು ಬುಕ್ ಮಾಡ್ಕೋಬೇಡಿ. ಯಾಕೆ ಅಂದರೆ ತುಂಬಾ ವರ್ಸ್ಟ್ ಎಕ್ಸ್ಪೀರಿಯೆನ್ಸು, ಮತ್ತು ಕಂಫರ್ಟಬಲ್ ಕೂಡ ಇರಲಿಲ್ಲ ಸೀಟ್ಗಳು. ಬಿ ಎಮ್ ಟಿ ಸಿ ಬಸ್ಸಾದರೂ ಪರವಾಗಿಲ್ಲ, ಅದಕ್ಕೂ ಕೂಡ ವರ್ಸ್ಟ್ ಆಗಿತ್ತು ಆ ಫ್ಲೈಟ್ ಜರ್ನಿ. ಅದರಿಂದ ಹೇಳ್ತಾ ಇದ್ದೀನಿ. ಟಿಕೆಟ್ ಏನೋ ಅದ್ರಲ್ಲಿ ಸ್ವಲ್ಪ ಕಡಿಮೆ ಇದೆ ಬೇರೆದಕ್ಕೆಲ್ಲ ಕಂಪೇರ್ ಮಾಡೋಕ್ಕೋದ್ರೆ, ಆದರೆ ಟಿಕೆಟ್ ಕಡಿಮೆ ಇದೆ ಅಂತೇಳಿ ಜರ್ನಿ ಏನಂತಾರೆ ಜರ್ನಿಯ ಒಂದು ಖುಷಿನೇ ಅದರಲ್ಲಿ ಇರಲಿಲ್ಲ. ನೀವುಗಳು ಯಾರಾದರೂ ಫ್ಲೈಟ್ ಜರ್ನಿ ಮಾಡಬೇಕಾದ್ರೆ ಅಲಯನ್ಸ್ ಅಂತ ಕಂಪನಿಯ ಫ್ಲೈಟ್ ಜರ್ನಿಯನ್ನು ಮಾಡಿದ್ದೀರಾ? ಮಾಡಿದರೆ ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮಗೆ ತುಂಬ ಖುಷಿ ಕೊಟ್ಟಂಥ ಫ್ಲೈಟ್ ಜರ್ನಿ ಯಾವುದು, ಫ್ಲೈಟ್ ಕಂಪನಿ ಯಾವುದು ಅಂತೇಳಿ ಕೂಡ ನನಗೆ ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತೀನಿ. ಈ ಒಂದು ವಿಡಿಯೋ ನಿಮಗೇನಾದರೂ ಒಂಚೂರಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಹಾಗೆ ವಿಡಿಯೋದಲ್ಲಿ ಬರುವಂಥ ಆ್ಯಡ್ಗಳನ್ನು, ಜಾಹೀರಾತುಗಳನ್ನು ಯಾರು ಕೂಡ ಸ್ಕಿಪ್ ಮಾಡದೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನಾಳೆ ಇದೇ ರೀತಿ ಇನ್ನೊಂದು ಕಂಟೆಂಟ್ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.